ವೀಕ್ಷಕರೇ, one Kannada news Haveri, ನಾನು ಬೀರೇಶ್ ಪೂಜಾ. ಬನ್ನಿ ವೀಕ್ಷಕರೇ, ಇದು ಒಂದು ವಿಶೇಷ ವರದಿ. ರಾಣೆಬೆನ್ನೂರು ನಗರದ ಅಲ್ಲಲ್ಲಿ ಹದಗೆಟ್ಟಿರ್ತಕ್ಕಂಥ ರಸ್ತೆ, ಕಾಲುವೆ ಕಾಮಗಾರಿ ಕೈಗೆತ್ತಿಕೊಂಡಿರ್ತಕ್ಕಂಥ ನಗರಸಭಾ ಆಡಳಿತ ರಾಣೆಬೆನ್ನೂರು ನಗರದ ಕುರುಬಗೆರೆ ಕ್ರಾಸ್ನಲ್ಲಿರ್ತಕ್ಕಂಥ ದೊಡ್ಡ ಕಾಲುವೆಯನ್ನು ಈಗಾಗಲೇ ದುರಸ್ತಿ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಹೈವೇ ರಸ್ತೆಯಲ್ಲಿನ ಕಾಲುವೆ ಕಾಮಗಾರಿ ರಸ್ತೆಯಿಂದ ಒಂದು ಅಡಿ ಎತ್ತರ ಇದ್ದು ವಾಹನ ಸವಾರರಿಗೆ ಅಡೆತಡೆ ಆಗಬಾರದೆಂಬ ಉದ್ದೇಶದಿಂದ ಕಾಂಕ್ರೀಟ್ ಮಿಶ್ರಿತ ಮರಳನ್ನು ಹಾಕಿ ಸರಿಯಾಗಿ ನೀರು ಹೊಡೆಯದ ಕಾರಣ ರಸ್ತೆ ತುಂಬೆಲ್ಲ ಧೂಳೆದ್ದು ಸಾರ್ವಜನಿಕರ ಆರೋಗ್ಯಕ್ಕೆ ತೊಂದರೆಯಾಗುತ್ತಿದೆ ಎಂದು ಸ್ಥಳೀಯರು ಆರೋಪ ಮಾಡಿದ್ದಾರೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಸ್ಥಳೀಯರು ಹೇಳಿದ್ದೇನು ಒಮ್ಮೆ ನೋಡಿಬಿಡಿ.
ಏ ನಾವು ಈಗ ಒಂದು ಅರ್ಧ ತಾಸು ಒಂದು ತಾಸು ತೆಗಿತೀವಿ, ಮತ್ತೆ ಬಂದ್ ಮಾಡ್ಕೊಂಡು ಹೋಗ್ಬಿಡ್ತೇವೆ, ಕುತ್ಕೊಳಕ್ ಆಗ್ತಾ ಇಲ್ಲ. ಈ ರೀತಿ ಧೂಳ ಮೊದ್ಲು ಇದ್ದದ್ದು ಎಷ್ಟ ಚೆನ್ನಾಗಿತ್ತು. ಯಾವುದೋ ಒಂದು ಕುಡಿ ತಂದ ಹಳ್ಳಿ, ಇದನ್ನ ಡಂಬರ್ ಯಾವಾಗ ಮಾಡ್ತಾರೋ ಏನು, ಇಲ್ಲಿ ಯಾರು ವ್ಯಾಪಾರ ಮಾಡೋ ಅಂತ ಪರಿಸ್ಥಿತಿನೇ ಇಲ್ಲ, ಕುತ್ಕೊಳಕ್ ಆಗ್ತಾ ಇಲ್ಲ ಒಳಗಡೆ. ಅಂದ್ರೆ ಆದಷ್ಟು ಬೇಗ ಇದನ್ನ ಡಾಂಬರೀಕರಣರ ಮಾಡಲಿ, ಇಲ್ಲ ಸಿಮೆಂಟ್ ರೋಡ್ರ ಮಾಡಲಿ. ಮೊದ್ಲು ಇದ್ದ ರೋಡ್ ಹಾಳಾಗಿ ಯಾರು ವ್ಯಾಪಾರ ಮಾಡೋ ಅಂತ ಪರಿಸ್ಥಿತಿನ ಉಳ್ದಲ್ಲ ನೋಡ್ರಿ. ಇಲ್ಲೆಲ್ಲ ನೋಡ್ರಿ, ಇಲ್ಲಿ ಹೊರಗೆ ಈ ಮೂರನೇ ಸಲ ನಾವೆಲ್ಲ ಧೂಳ ಕೊಡ್ಬಿರೋದು. ಬೆಳಗ್ಗೆ ಎಂಟೂವರೆ ಒಂಬತ್ತಕ್ಕೆ ಅಂಗಡಿ ಕತ್ತಾಗ್ದವಿ. ಈ ಮೂರನೇ ಸಲ ನೋಡ್ರಿ ಇಲ್ಲಿ ಹೆಂಗ್ ಕುತ್ಕೊಳ್ಳೋಣ ನಾವು. ಒಳಗಡೆ ನೋಡ್ಬರ್ರಿ, ಧೂಳ ಕೊಡೋದಾಗೈತೆ ನಾವು ಈಗ. ಮಕ್ಕ ಇಲ್ಲಿ ಅಡ್ಡಾಡಕ್ಕಂತ ಪರಿಸ್ಥಿತಿ ಹತ್ರ ಯಾರಲ್ಲ, ಅಷ್ಟು ಧೂಳ. ನಾವು ಮೂರ್ನಾಲ್ಕು ಸಲ ಹೇಳಿದ್ವಿ ಇವ್ರು ಯಾರಿಗೆ ಕಾಂಟ್ರಾಕ್ಟರ್, ಏ ನಮ್ಮ ಕೆಲಸ ಮುಗ್ದೈತಿ ಅಂತಂದು ಏನೋ ಮಾತಾಡಿದ್ರು ಅವರು. ಅಟ್ಲೀಸ್ಟ್ ಎರಡು ತಾಸಿಗೊಮ್ಮೆ ನೀರಾರ ಹೊಡೆದ್ರೆ ಈ ಧೂಳು ಬರೋದರ ಕಮ್ಮಿ ಆಕತಿ. ಎರಡರಿಂದ ಮೂರು ತಾಸಿಗೊಮ್ಮೆ ನೀರು ಹೊಡೆದ್ರೆ ಸಾಕು. ಮಳೆರಾಯ ಯಾವಾಗ ಬರ್ತಾನ ಒಂದ್ ಸ್ವಲ್ಪ ಉಪಕಾರ ಆಕೈತೆ ನಮಗೆ. ಈಗ ಮಳೆನೂ ಇಲ್ಲ, ಅದಕ್ಕೆ ಈಗ ಒಂದ್ ಎರಡು ತಾಸು ಮೂರು ತಾಸಿಗೊಮ್ಮೆ ನೀರು ಯಾರ ಸ್ಪ್ರೇ ಹಾಕಿ ಹೋದ್ರ ಅಂದ್ರ ಈ ಧೂಳ ನೋಡ್ರಿ, ನನ್ನ ಕಣ್ಣಿಗೆ ಎಷ್ಟು ಕಡಿತಾ ಅದಾವು, ಬರೀ ತಿಕ್ಕದಾಗೈತಿ, ಕುತ್ಕೊಳಕ್ ಆಗ್ತಾ ಇಲ್ಲ. ಅಂಗಡಿ ಕದ ಹಾಕ್ಯಂಡ್ ಹೋಗ್ತಾ ಇದಾವೆ. ಸಂಬಂಧಪಟ್ಟ ಅಧಿಕಾರಿಗಳು ನೀರನ್ನ ಹಾಕೋ ವ್ಯವಸ್ಥೆ ಮಾಡಲಿ ಡಂಬರ್ ಮಾಡೋವ್ರಿಗೆ. ಕಮಿಷನರ್ ಸಾಹೇಬ್ರು ಬಗ್ಗೆ ನಾ ಭಾಳ ಕೇಳಿದ್ದೇನೆ. ಯಾವ್ದೋ ಒಂದು ಬೀಡಿ ಅಂಗಡಿ ಹತ್ರ ಸ್ವಲ್ಪ ಏನಾರ ಗಲೀಜ್ ಆದ್ರೆ ಅವ್ರಿಗೆ ಕೇಸ್ ಹಾಕಿದ್ದು ನೋಡ್ತಾನೆ. ಅಷ್ಟು ಒಳ್ಳೆ ಕಮಿಷನರ್ ಅದಾರ, ಈ ಕಡೆ ಯಾಕೆ ಗಮನ ಕೊಟ್ಟಲ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ ನನಗೆ.
ನಮ್ಮ ನಮಸ್ಕಾರ, ನಮ್ಮ ಹೆಸರು ನಾಗರಾಜ್ ಅಂತ ಹೇಳಿ. ಈ ರೋಡಿನ ರೋಡು ಭಾರಿ ತೊಂದರೆಯಾಗಿ ಮಾಡ್ತಾ ಇದೆ ಧೂಳ ಬಂದಿರೋದ್ರಿಂದ. ಆದಷ್ಟು ಸಾಹೇಬರು, ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಒಂದು ಮುಂಜಾನೆ ಸಾಯಂಕಾಲ ಒಂದು ಎರಡು ಹೊತ್ತು ನೀರಿನ ವ್ಯವಸ್ಥೆ ಮಾಡಬೇಕು. ಅದು ಡಾಂಬರೀಕರಣ ಆಗೋ ಮಟ್ಟ ಅದು ಲೇಟ್ ಆದ್ರೆ ಚಿಂತಿಲ್ಲ, ಮೊದಲು ನೀರು ನೀರು ಹೊಡೆದು ನಮಗೆ ಆ ಧೂಳ ಒಂದು ಆದಷ್ಟು ಕಮ್ಮಿ ಮಾಡೋಕೆ ವ್ಯವಸ್ಥೆ ಮಾಡಬೇಕು. ಉಸಿರಾಟ ಭಾಳ ತೊಂದರೆ ಆಗ್ತಾ ಇದೆ, ದಿನನಿತ್ಯ ಸಿಕ್ಕಾಪಟ್ಟೆ ಧೂಳು ಬರ್ತಾ ಇದೆ, ಕುಂದ್ರಕ್ಕೆ ಆಗ್ತಾ ಇಲ್ಲ ಇಲ್ಲಿ. ಅದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಸಾಹೇಬರು, ಸಂಬಂಧಪಟ್ಟ ಅಧಿಕಾರಿಗಳು.
ಪಪ್ಪ ಪೂಜಾರ್ ಅಂತಂದು ಹೇಳಿ ನಾವು ಆಟೋ ಚಾಲಕರದವಿ. ಇಲ್ಲಿ ಹದಿನೈದು ಇಪ್ಪತ್ತು ದಿವಸ ಆತ್ರಿ ಅವ್ರು ಕಡಿ ಹಾಕಿ ಹೋಗ್ಯಾರ. ಇಲ್ಲಿ ಡಸ್ಟ್ ಅಲರ್ಜಿ, ಧೂಳು ಅಲರ್ಜಿ, ಶೀತ, ಮೂಕಟ್ಟೋದು, ಕಣ್ಣುರಿಯೋದು ಎಲ್ಲ ಪ್ರಾಬ್ಲಮ್ ಆಗುತ್ತವ. ಆಮೇಲೆ ಕಡೆ ಬಿಡಿ ಅಂಗಡಿ ಅದಾವ, ಅದ್ರಾಗ ತಿಂತಾರ. ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ಬಿಟ್ಟೈತಿ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಸೂಕ್ತ ಕ್ರಮ ತಗೋಬೇಕು. ಸಾರ್ವಜನಿಕರ ಹಿತಾಸಕ್ತಿ ಕಾಪಾಡ್ಬೇಕಂತಂದು ಅಧಿಕಾರಿಗಳಿಗೆ ಮನವಿ ಮಾಡ್ತೈತ್ರಿ. ಹಲೋ ಸರ್, ಈಗ ನೀವು ನಗರಸಭೆ ಕಮಿಷನರ್ ಭಾಳ ತುಂಬ ಸುಂದರವಾದ ಕೆಲಸ ಮಾಡ್ತಾ ಇದಾರ. ಒಂದು ಹಾಳಿ ಬಿದ್ದರು ಒಂದು ತೆಗೆದು ಇದು ಮಾಡೋಂಥ ಕೆಲಸ ಮಾಡ್ತಾರೆ. ಆದ್ರೆ ಇಲ್ಲಿ ಹದಿನೈದು ದಿವಸ ಆದರೂ ಧೂಳ ಆಗ್ತೈತಿ, ಯಾಕೆ ಗಮನ ಹರಿಸಕೊಲ್ರು ಕಮಿಷನರ್ ಅಂತ ನಿಮ್ಮಲ್ಲಿ ಕೇಳಿಕೊಳ್ತೇನೆ.
ಇದು ಡಿ ಬಿ ರೋಡ್ ರೀ, ಕುಲಗೇರಿ ಕ್ರಾಸ್. ಅಂದ್ರೆ ಇಸ್ತ್ರಿ ಅರ್ಬಿಗೆ ಭಾಳ ತೊಂದರೆ ಆಕತ್ರಿ ನಮಗೆ. ಅರ್ಬಿ ಮಾಡಿ ಎಲ್ಲ ಧೂಳು ಆಕತ್ರಿ, ಮನೆಯೆಲ್ಲ ಧೂಳು. ಆಮೇಲೆ ಗಂಟ್ಲು ಹಿಡ್ಕೊಂಬಿಟ್ಟತ್ರಿ ನಮಗೆ ಕೆಮ್ಮು ಕೆಮ್ಮಿ ಅಷ್ಟು ಧೂಳು ಆಕತ್ರಿ. ನೋಡಿರಿ, ಇದಕ್ಕೇನು ಇದನ್ನು ಮಾಡ್ತೀರಿ? ಊಟ ಮಾಡಕ್ಕೆ ಬರೀ ಮಣ್ಣು ರೀ ಒಳಗೆ. ಸಣ್ಣ ಸಣ್ಣ ಹುಡ್ರು ಅದಾವೆ ರೀ. ಏನು ಮಾಡ್ಬೇಕು ರೀ? ರೋಗ ಗೀಗ ಹತ್ತಿದ್ರೆ ನಾವು ಎಲ್ಲ ಒಂದು ತಿಂಗ್ಳು ಆತಲ್ಲ ರೀ ಹಿಂಗೆ ಆಗಾಕತ್ತಿ.
ಧೂಳ ಓಟು ಅಡ್ಗೆ ಮನೆಗೆ ಬರ್ತೈತಿ ಅಂತ ಹೇಳ್ಬಿಡ್ರಿ. ಒಂದು ತಿಂಗಳಂತೂ ಐತ್ರಿ ಈಗ ಈಗಿನ ಧೂಳ.
ಹಾಂ.
ಒಂದು ತಿಂಗಳು ಆತು ಈಗ ಈಗಿನ. ಡಾಂಬರಿ ಮಾಡ್ಬೇಕ್ರಿ ಮತ್ತು ಅದು ಡಾಂಬರ್ ಮಾಡಿದ್ರೆ ಸರಿ ಆಗದ್ರಿ ಅದು.
ನನ್ನ ಹೆಸರು ಚೌಡಪ್ಪ ಅಂತೇಳಿ, ನಮ್ದು ಇದೇ ಅಂಗಡಿ. ಈ ಧೂಳು ಆಗಿದ್ರಿಂದ ಆಸ್ಪತ್ರೆಗೆ ನಾನು ಈ ವಾರದಲ್ಲಿ ಮೂರು ಸಲ ಇಂಜೆಕ್ಷನ್ ಮಾಡಿಸ್ಕೊಂಡಿದ್ದೀನಿ ಅಲರ್ಜಿ ಆಗಿ. ಆಮೇಲೆ ದಿನ ಕ್ಲೀನ್ ಮಾಡೋಕ್ಕೆ ಒಂದು ತಾಸು ಹಿಡಿತಾ ಇದೆ, ಅಷ್ಟು ಧೂಳ ಬರ್ತಾ ಇದೆ. ಆಮೇಲೆ ಬಂದವರೆಲ್ಲವೂ ನಾವು ಕೆಲಸಗಳು ನೀಟ್ ಆಗ್ತಾ ಇಲ್ಲ. ಇವರು ಬಟ್ಟೆ ಇತ್ತು ಪಕ್ಕದ ಇವ್ರಿಗೂ ಧೂಳ, ಎಲ್ಲರಿಗೂ ಧೂಳ. ಅದಕ್ಕೆ ಮಾಡೋದನ್ನ ಸರಿಯಾಗಿ ಮಾಡಿಲ್ಲ ಅವರು. ಮಾಡಿದ್ರು ಸರಿಯಾಗಿ ಮಾಡಿಲ್ಲ ಕಾಮಗಾರಿ. ಅದಕ್ಕೆ ಡಾಂಬಾರ್ ಹಾಕಿ ಹ್ಞೂ ಉಸಿರು ಉಸಿರಾಟದ ತೊಂದ್ರೆ ಒಂದು.
ಉಸಿರಾಟದ ಭಾಳ ತೊಂದರೆ ಆಗ್ಬಿಟ್ಟತ್ರಿ ಎಲ್ಲರಿಗೂ.
ಆಮೇಲೆ ಅಲರ್ಜಿ ಇದೆ ನಮಗೆ, ಡಸ್ಟ್ ಅಲರ್ಜಿ ಇದೆ. ಬೇಕಂದ್ರೆ ಡಾಕ್ಟರ್ ಹತ್ರ ಬೇಕಂದ್ರೆ ಇದನ್ನು ಕೊಡಿಸ್ತೀನಿ. ಹಾಂ, ಇಂಜೆಕ್ಷನ್ ಮಾಡ್ಸ್ಕೊಂಡು ಮೊನ್ನೆ ರಜಾ ಮಾಡಿದ್ದೀನಿ ನಾನು, ಒಂದೂವರೆ ದಿನ ರಜಾ ಮಾಡಿದ್ದೀನಿ. ಯಾಕಂದ್ರೆ ಇದಕ್ಕೆ ಡಾಂಬಾರ್ ಹಾಕ್ಬೇಕಾಗಿತ್ತು ಅವರು, ಬರೀ ಎಮ್ ಸ್ಯಾಂಡ್ ಹಾಕ್ಬಿಟ್ಟು ಇಷ್ಟು ಧೂಳ ಇಷ್ಟು ಗಲೀಜು ಮಾಡಬಾರ್ದಾಗಿತ್ತು. ಯಾಕಂದ್ರೆ ನೋಡ್ರಿ, ಒಂದ್ಸಲ ಮಳೆ ಬಂದು ಬಿಟ್ಟು ಹೋತಂದ್ರೆ ಮೂರು ದಿನ ಆತೀಗ ಅನ್ಭೋಗ್ಸಕತ್ತು. ಬೆಳಗ್ಗೆ ಇವ್ರ ಹತ್ರ ನೀರು ತೊಗೊಂಡು ನಾನು ದಿನ ತೊಳಿಬೇಕು, ಅಷ್ಟು ಧೂಳ. ಅದನ್ನ ಏನಾರ ಮಾಡಿ ಅದನ್ನ ಸರಿ ಮಾಡ್ಬೇಕು, ಸರಿ ಮಾಡಿಸ್ಬೇಕು ಅವ್ರ ಹತ್ರನೇ. ಯಾರು ಗುತ್ತಿಗೆದಾರ ಇದಾರೋ ಅವ್ರ ಹತ್ರ ಸರಿ ಮಾಡ್ಬೇಕು. ಯಾಕಂದ್ರೆ ಅಲರ್ಜಿ ಅನ್ನೋದು ಭಾರಿ ಇದು, ಅದು ಕೆಟ್ಟದದು. ಯಾಕಂದ್ರೆ ಉಸಿರೊಳಗೆ ಹೋಗ್ತಾ ಇದೆ ಅದು ಪೌಡ್ರ್, ದಿನ ಉಸಿರೊಳಗೆ ಹೋಗ್ತಾ ಇದೆ.
a1 kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ವೀರೇಶ್. ಸ್ಥಳಗಳಲ್ಲಿ ನಾವು ತೋರಿಸ್ತಾ ಇದ್ದೇವೆ ವೀಕ್ಷಕರೇಗ, ಈ ಒಂದು ಸುಮಾರು ದಿನಗಳಿಂದ ಕಾಮಗಾರಿ ಮುಕ್ತಾಯ ಆದ ನಂತರ ಹಾಕಿರ್ತಕ್ಕಂಥ ಕಡಿ ಮಿಶ್ರಿತ ಒಂದು ಸಿಮೆಂಟಿನ ಧೂಳು ಅಕ್ಕಪಕ್ಕದ ಮನೆ ಮತ್ತು ಅಂಗಡಿ ಮಾಲಕರಿಗೆ ತುಂಬಾ ಕಿರಿಕಿರಿ ಉಂಟು ಮಾಡೋದರ ಜೊತೆಯಲ್ಲಿ ಅವರ ಆರೋಗ್ಯನೂ ಕೂಡ ಅಷ್ಟೇ ಹದಗೆಡ್ತಾ ಇದೆ. ಇದಕ್ಕೆ ಸೂಕ್ತ ಕ್ರಮ ಜರುಗಿಸಬೇಕಾದಂತ ಸಂಬಂಧಪಟ್ಟ ಅಧಿಕಾರಿಗಳು ಮೌನಕ್ಕೆ ಜಾರಿರುವುದು ಇಲ್ಲಿನ ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ನಗರದ ಸ್ವಚ್ಛತೆಗೆ ಆದ್ಯತೆಯನ್ನು ನೀಡತಕ್ಕಂತ ನಗರಸಭಾ ಆಡಳಿತ ಈ ಒಂದು ಧೂಳನ್ನ ಹೋಗಲಾಡಿಸುವಲ್ಲಿ ವಿಫಲ ಆಗಿದೆ ಅನ್ನೋದು ಸ್ಥಳೀಯ ಆಟೋ ಚಾಲಕರು ಮತ್ತು ಅಕ್ಕಪಕ್ಕದ ಮನೆಯವರ ಆರೋಪ. ತಕ್ಷಣವೇ ಎಚ್ಚೆತ್ತುಕೊಂಡು ನಗರಸಭಾ ಆಡಳಿತ ಡಾಂಬರೀಕರಣ ಕ್ರಮ ಕೈಗೊಳ್ಳುವವರೆಗೆ ಇಲ್ಲಿ ಪ್ರತಿದಿನಕ್ಕೆ ಮೂರು ಬಾರಿ ನೀರನ್ನ ಹಾಕುವುದರಿಂದ ಈ ಧೂಳದ ಪ್ರಮಾಣ ಕಡಿಮೆ ಆಗುತ್ತದೆ. ಇದರಿಂದ ರೋಗ ಹರಡುವುದು ಅಥವಾ ಡಸ್ಟ್ ಅಲರ್ಜಿಯಿಂದ ಸಾಮಾನ್ಯ ಜನರು ಬಳಲುವುದು ಕಡಿಮೆ ಆಗುತ್ತದೆ ಅನ್ನೋದು.